ಇದು ಆರಲ್
Wow, super.
ಕೊಲಸಿ ಏ ಕೋಲ್ ಇಡ್ಬೇಕದು.
ಬಂಧುಗಳೇ, ಇದು ವಡ್ಡಿನಹಳ್ಳಿಯ ಗಣೇಶ್ವರ ಬಳಿ ಇರ್ತಕ್ಕಂಥ ಹಸು ನೋಡ್ತಾ ಇರುವಂಥದ್ದು.
ವಡ್ಡಿನಹಳ್ಳಿ ವಾಸಿ, ವಿಜಯನಗರ ಜಿಲ್ಲೆ Harapanalli ತಾಲೂಕು.
ಹೇಳಿದ್ರಲ್ಲ ಭೀಮಣ್ಣ, ವಿಜಯನಗರ ಜಿಲ್ಲೆ Harapanalli ತಾಲೂಕು ಅಂತ.
ವಡ್ಡನಹಳ್ಳಿ ವಾಸಿ, Davangere ಏಳು ಕಿಲೋಮೀಟ್ರ್.
ನನ್ನ ಮಾತು <laughs> ಒಯ್ಬೋದು, ಪರಿಶೀಲಿಸ್ಕೊಂಡು ನೇರ ಭೇಟಿ ಮಾಡಿ ಒಯ್ಬೋದು.
ಹಸು ಮಾರಾಟಕ್ಕಿದೆ, ಎಲ್ಲರೂ ಬಂದು ಒಯ್ಬೋದು. ರೈತರುಗಳು
ಸರಿ.
ಹೈನುಗಾರಿಕೆ ಮಾಡೋರು.
ಹಾಂ ಅಣ್ಣ, ಎರಡಲ್ಲಿ ಪಡ್ಡೆ ಏ ತುಂಬ ನೀಟ್ ಐತಿ.
ಎರಡಲ್ಲಿ ಪಡ್ಡೆ. ಹಾಂ, ಎರಡಲ್ಲ. ಇನ್ನು ಭಾಳ ಸುಕ್ಕ ಐತ್ರಿ ಇನ್ನು.
ಹೌದು ಹೌದು, ಎರಡಲ್ಲಿ ಪಡ್ಡೆ ಅಂತ ಹೇಳ್ತಿದ್ದಾರೆ ಭೀಮಣ್ಣ. ಹಾಂ, ಹಾಲ್ ಬ್ಲಾಕ್ ಏನು ರೇಟ್ ಆಗ್ಬೋದಪ್ಪ ಈ ತಿಂಗಳಿಂದ ಈ ವಾರದ್ದು?
ರೇಟ್ ಒಂದು ಹದಿನೈದು ಹೇಳ್ತಾವ್ರಿ, ಒಂದರಿಂದ ಬಂದ್ರೆ ಕೊಡ್ತಾವೆ.
ಒಂದು ಹದಿನೈದು. ಓಕೆ, ಒಂದು ಲಕ್ಷ ಆಸುಪಾಸು ಇರ್ತಕ್ಕಂಥ ತಳಿ, ಎರಡಲ್ಲಿನ ಪಡ್ಡೆ. ಆಯಿತು, ಟೋಟಲ್ ಎಷ್ಟಿದೆ ಭೀಮಣ್ಣ ಇವತ್ತು?
ಒಂದು ಹದಿನಾಲ್ಕು ಅದಾವ್ರಿ.
ಹದಿನಾಲ್ಕು.
ಹಾಂ,
ಓಕೆ, ಆಗ್ಬೋದು. ನೋಡಿ ಗಣೇಶ್, ನೋಡುವ,
ತಿರು.
ಚೆನ್ನಾಗಿದೆ. ಎರಡಲ್ಲಿ ಪಡ್ಡೆ ಅಂತಾನೆ, ಚಂದ ಇದೆ ಇದು ಅಂತ ಚೆನ್ನಾಗಿತ್ತಲ್ಲ. ರೆಡ್ ಮಿಕ್ಸ್ ಬರ್ತಾ ಇದೆಯಲ್ಲ ಇದು?
ಒಳ್ಳೆ ಶೈನಿಂಗ್, ಒಳ್ಳೆ ಒಳ್ಳೆ ಚಂದ.
ಹೌದು, ರೆಡ್ ಮಿಕ್ಸ್ ಬರ್ತಾ ಇರತಕ್ಕಂಥದ್ದು. ಅಡರ್ ಕಂಪ್ಯಾಕ್ಟು, ತುಂಬ ತೊಟ್ಟು ಗಿಟ್ಟು ಎಲ್ಲ ಬಿಡಿ ಇರ್ತಕ್ಕಂಥದ್ದು. ಗಣೇಶ್, ಇದು ಎಷ್ಟೇ ಸುಲಿಂದ ಇದು?
ಒಳ್ಳೆ ಗಟ್ಟಿ ತುಡಿ.
ಎಳ್ಳೇದು ಎಳ್ಳೇದ್ರಿ.
ಎರಡನೇದಲ್ಲ, ಆರು ಹಲ್ಲಿಂದ ಕಡೆ.
ಆರಲ್ಲಿದ್ದ ಕಡೆನೇ ಬಿದ್ದತಿ ಈಗ.
ಹೌದು ಬಂಧುಗಳೇ, ಇದು ಈ ಹಸುವಿನಲ್ಲಿ ನೋಡಿದಾಗಂಥ ತೊಟ್ಟೆಲ್ಲ ಕೂಡ ಬಿಡಿಯಾಗಿದೆ. ಹಾಲು ಕರೀಲಿಕ್ಕೆ ಏನು ಅಪ್ಡೇಟ್ ಇಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಅಪ್ಡೇಟ್ ಆಗಿರೋಂಥ ತೊಟ್ಟುಗಳು ಬಿಡಿ ಬಿಡಿ ಆಗಿರತಕ್ಕಂಥದ್ದು ತುಂಬ. ನಾನು ಎಷ್ಟು ದಿನ ಬೇಕು ಇಳಿಯೋಕ್ಕೆ?
ಒಂದು ವಾರ ಬೇಕು.
ಒಂದು ವಾರ ಬೇಕೇ ಬೇಕು ಟೈಮ್ ಇದಕ್ಕೆ ಮಿನಿಮಮ್.
ಹತ್ತು ಲೀಟ್ರ್ ಮ್ಯಾಕ್ ಇರುತ್ತೆ.
ಹಾಂ ಹಾಂ ಹಾಂ, ಒಳ್ಳೆಯದು. ಬಂಧುಗಳೇ, ಅರವತ್ತೆಂಟರಿಂದ ಆರಂಭ ಆದ ಬೆಲೆ ಒಂದು ಲಕ್ಷ ಒಂದು ಲಕ್ಷದ ಐದರ ತನಕ ಸಿಗುವಂಥ ಹಸು. ಹಾಲ್ ಬ್ಲಾಕ್ ಇದೆ.
ಎಂಬತ್ತೈದು, ಎಂಬತ್ತೆರಡು, ಎಂಬತ್ತೈದು, ತೊಂಬತ್ತು, ತೊಂಬತ್ತೆರಡು ಅವೆಲ್ಲ ಒಂದು ಚಿಲ್ಲರ ಹಿಂಗೆಲ್ಲ ಇದಾವ್ರಿ.
ಹಾಂ ಹಾಂ, ಈ ಥರ ಇದ್ದಾವೆ,
ಹಾಂ, ಬಂದು ನೋಡ್ರಿ, ಕಣ್ಮುಟ್ಟ ಬಂದು ದನ ನೋಡ್ಕೊಂಡು ಪಾಸ್ ಮಾಡ್ಕೊಂಡು.
ನೋಡಿಕೊಂಡು ಮಾಡ್ಕೊಳ್ಳಿ ಅಂತ. ಗಾಳಿ ತುಂಬಾನೇ ಬೀಸ್ತಾ ಇದೆ.
ಎಲ್ಲ ಹತ್ತು, ಹನ್ನೆರಡು, ಎಂಟು, ಒಂಬತ್ತು ಬರೋ ಅಂಥವು.
ಹಾಂ ಹಾಂ,
ಆಲ್ ಬ್ಲಾಕ್.
ಹ್ಞೂ ಹ್ಞೂ,
ಹನ್ನೆರಡು ಹದಿಮೂರು ಲೀಟ್ರ್ ಬಂತಣ.
ಹೌದಾ? ಹ್ಞೂ ಹ್ಞೂ, ಹನ್ನೆರಡು ಹದಿಮೂರು ಕೊಟ್ಟಿರ್ತಕ್ಕಂಥ ಬ್ರೀಡ್ ಅಂತ ಹೇಳ್ತಾರೆ, ಗಟ್ಟಿ ಬ್ರೀಡ್ ಅಂತ ಹೇಳಿದ್ದಾರೆ. ಸೂಲು ಎಷ್ಟಿದೆ ಅಪ್ಪಾಜಿದು?
ಅದು ಎರಡನೇ ಹಾಕಿದ್ರಿ ಈಗ.
ಎರಡನೇದು ಹಾಕಿದ್ದಾರೆ. ನಿಪ್ಪಲ್ಲು ನೋಡ್ತಾ ಇದೆ, ತೊಟ್ಟು ಚೆನ್ನಾಗಿದೆ ಅಲ್ಲ, ಪೂರ್ತಿ ಬ್ಲಾಕ್ ಇದೆ, ಗಟ್ಟಿಗಿದೆ.
ಒಳ್ಳೆ ತೊಟ್ಟೆ.
ಸರ್ ಯಾರು?
ಕರಿಗೊರ್ಸೆಯಿಂದ ಹಿಡಿದು ಇರುವಂಥದ್ದು
ಹಾಂ ಹೇಳಣ್ಣ.
ಸ್ನೇಹಿತರೆ. ಅರವತ್ತೆಂಟು, ಎಪ್ಪತ್ತು, ಎಂಬತ್ತೈದು, ಒಂದು ಲಕ್ಷದ ಹಸುಗಳು ಅಂತ ಹೇಳಿದ್ದಾರೆ.
ಹಾಂ ತಡಿ ಅಣ್ಣ, ನಾನು ಸಾಯಂಕಾಲ ಮಾಡ್ತೇನೆ.
ಓಕೆ,
ಹಾಂ, ಈಗೆಲ್ಲ ಹೊರಗೆ ಬಂದ.
ಆಲ್ ಬ್ಲಾಕ್ ಚೆನ್ನಾಗಿದೆ. ಪಂಚ್ ಫೇಸ್ ಇದೆ ಅಲ್ಲ, ಅಂತ ಜರ್ಸಿ ಫೇಸ್ ಬಂದಂಗೆ ಬರುತ್ತೆ ಅದು. ಹ್ಞೂ ಒಂದಿಷ್ಟು ಜರ್ಸಿ ಕ್ರಾಸ್ ಬರುತ್ತೆ. ಓಕೆಪ್ಪ, okay. Body H F cross ಇದೆ. ಇನ್ನೊಂದು ಸ್ವಲ್ಪ ದೊಡ್ಡ ಬ್ರೀಡ್ ಬರ್ತಾ ಇದೆ. ಫುಲ್ ಬ್ಲ್ಯಾಕ್ ಸ್ಪಾಟ್ ಇರ್ತಕ್ಕಂಥ ತಳಿ. ಮತ್ತೆ ಏನು ಇದು ಎಷ್ಟು? ಇದು ಎರಡನೇ ಸೂಲ?
ಹಾಂ, ಎರಡನೇ.
ಇದು ಎರಡು
ಕ್ರಾಸು.
ಎಚ್ ಎಫ್ ಕ್ರಾಸಲ್ಲಿ ಎರಡನೇ ಸೂಲು. ಕಡೆ ಹಲ್ಲಿಗಿದೆಯಾ ಹೆಂಗಿದೆ?
ನೋಡೋಣ, ಕಡೆಯಲ್ಲಿ ಹುಟ್ಟೈತೆ.
ಕಡೆ ಹಲ್ಲಿಗಿದೆ,
ಒಳ್ಳೆ ಫ್ಯಾಟ್ ಐತೆ.
ಆರಲ್ಲಿಂದ ಕಡೆ.
ಫ್ಯಾಟಿಗೆ ಬೇಕಾದ್ರೆ ಒಳ್ಳೆ ತಗೋಬೋದು.
ಹೌದಲ್ಲ, ಇದೆ ಸ್ವಲ್ಪ ಮಿಕ್ಸ್ ಇದೆ ಅಲ್ಲ ಇದು, ಹಂಗಾಗಿ ಕ್ರಾಸ್
ಹಾಂ, ಇದೆ ಒಳ್ಳೆ ಫ್ಯಾಟ್ ಚೆನ್ನಾಗಿ ಬರುತ್ತೆ. ಹಾಲು ಹಂಗೆ ಬರುತ್ತೆ, ಫ್ಯಾಟ್ ಹಂಗೆ ಬರುತ್ತೆ.
ಹಂಗೆ. ಹಾಲು ಮತ್ತು ಫ್ಯಾಟ್ ಎಸ್ಎನ್ಎಫ್ಗೆ ಏಳು ಮಾಡಿಸಿದಂತ ಇದೆ ಹಸು ಹಿಡ್ಕೊಂಡಿರೋಂಥದ್ದು. ಚೆನ್ನಾಗಿದೆ. ಕ್ರಾಸ್ ಇದ್ರೂ ಅಡ್ಡಿಲ್ಲ, ಹೊರಗಡೆ ಮೇಯಿಸ್ಲಿಕ್ಕೆ ಒಯ್ಬೋದಲ್ಲ, ಹಂಗಿದೆ ಇದು, ಪ್ರಾಬ್ಲಮ್ ಇಲ್ಲ.
ಇಲ್ಲ, ಒಳ್ಳೆ ಹಾಂ, ಒಳ್ಳೆ ಹಾಲು ಬಂತು.
ಹ್ಞೂ
ಹತ್ತು ಹತ್ತು ಲೀಟ್ರ್ ಮೇಲೆ ಕರೆದಾರ.
ಅಲ್ಲ, ಒಯ್ದು ಮನೆಗೆ ಎಂಟು ಲೀಟ್ರ್ ಸಿಕ್ಕರೆ ಏನು ಅಡ್ಡಿಲ್ಲ, ಚೆನ್ನಾಗಿರುತ್ತೆ.
ಒಳ್ಳೆ ನೀರಿಗೆ.
ನಿಗಿ ನಿಗಿ ಅನ್ನುತ್ತೆ, ನೋಡ್ಕೊಳ್ಳೋದ್ರ ಮೇಲೆ ಡಿಪೆಂಡು ಇದೆ ಬಂಧುಗಳೇ. ಹಸು ಇನ್ನೂ ಒಂದು ಎರಡು ಮೂರು ಇದೇ ಥರ ಹಸುಗಳು ಇದ್ದಾವೆ. ಆದಷ್ಟು ಇವತ್ತು ಬಂದಿರತಕ್ಕಂಥ ಹಸುಗಳಲ್ಲಿ ಕ್ರಾಸ್ ಬ್ರೀಡಲ್ಲಿ ಜಾಸ್ತಿ ಇದೆ. ಸ್ವಲ್ಪ ಗಟ್ಟಿ ಬ್ರೀಡೇ ಆಯ್ಕೆ ಮಾಡೋಣ ಅಂತ ಅಂತಾರೆ, ಕ್ರಾಸ್ ಇದ್ದರೆ ಒಳ್ಳೇದು ಅಂತ. ಬ್ಲ್ಯಾಕ್ ಕೋಡು, ಈ ಕೆಲವರು ಬ್ಲ್ಯಾಕ್ ಕೋಡ್ ಇದ್ದರೆ ಒಳ್ಳೇದು ಅಂತಿರಲ್ಲ, ಹಾಗೆ ಆಯಿತು. ಎಲ್ಲ ಕೂಡ ಡಾಟ್ ಸ್ಪಾಟ್ ಬ್ಲ್ಯಾಕೇ ಜಾಸ್ತಿ ಇದೆ. ಸರಿಯಪ್ಪ, ಸರಿ, ಓಕೆ.
ಆಯ್ತನಾ?
ಹಾಂ, ಕಿರುಗಾಲಿನ ಎಚ್ ಎಫ್ ಕ್ರಾಸ್ ಇದೆ.
ಎಫ್ ಎಚ್ ಎಫ್ ಮಿಕ್ಸ್ ಐತಣ್ಣ.
ಹಾಂ, ಜರ್ಸಿ ಮಿಕ್ಸ್ ಬರುತ್ತೆ ಸರ್. ಕಿರುಗಾಲಿದೆ. ಕೊಟ್ಟಿಗೆ ಚಿಕ್ಕದಿದ್ರೆ ನಮಗೆ ಸಾಕು ಅಂದರೆ ಈ ಥರ
ಒಳ್ಳೆ ಹೊಟ್ಟೆಲಿ ಭಾರಿ ನಾರ, ಒಳ್ಳೆ ಹಾಲಿನ ನಾರ.
ಅಲ್ಲ. ಹಾಂ ಹಾಂ,
ಟೈಮಿಗೆ ಎಂಟೆಂಟು ಸಣ್ಣದಾದ್ರೆ ಎಂಟೆಂಟು ಲೀಟ್ರ್ ಹಿಂಡೈತೆ ಒಂದು ಟೈಮಿಗೆ. ಅವ್ರ ಮನೇಲಿ ಹೇಳ್ತಾರೆ ಅವರು.
ಕಿರುಗಾಲು ಹೌದು. ಹ್ಞೂ ಹ್ಞೂ
ಒಳ್ಳೆ
ಕಿರುಗಾಲಿನ ಹಸು ಇದು.
ಹ್ಞೂ ನಿಪ್ಪ ಇಪ್ಪಲ್ ಭಾರಿ ಚಂದ ಅದ.
ಹ್ಞೂ
ತಿರ್ಗಾಲ್ ತಂದ್ರೂ ಒಳ್ಳೆ ಜಾತ್ರೆ ತರೋದು, ಯಾಕಂದ್ರೆ ಹಾಲು ಹಿಡಿಬೇಕಲ್ಲ. ಕ್ರಾಸ್ ತಗೊಂಡ್ರೆ ಒಳ್ಳೆ ಹಾಲು ಬರಲ್ಲ.
ಹಾಂ ಹಾಂ, ಹೌದು, ಅದೇ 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 ಅದೇ. ಹಾಂ, ಕಿರುಗಾಲಿಂತ ಅಂತ ಆಕ್ಟಿವ್ ಐತಲ್ಲ ಒಳ್ಳೆ. <laughs> ಕಿರುಗಾಲ್ ಅಂತಾರೆ, ಅದು ಒಳ್ಳೆ ಆಕ್ಟಿವ್ ಇರೋಂಥ ತಳಿ.
ವಾರದ ಪೂರ್ತಿ ಹಸುಗಳು ಸಿಕ್ಕರೂ ಕೂಡ ಅತಿ ಹೆಚ್ಚು ಸಿಗೋದು ಸೋಮವಾರ, ಮಂಗಳವಾರ. ಈ ಟೈಮಲ್ಲಿ ನೀವು ಬಂದರೆ ನೇರವಾಗಿ ಬನ್ನಿ.
ನಮ್ಮಲ್ಲಿ ಇಪ್ಪತ್ತು ಇಪ್ಪತ್ತೈದರ ವಾರ ಹಸುನ ಇಲ್ಲ ಅಣ್ಣ, ವಾರ ಒಂದು ವಾರ ತಿರ್ಗಕೈತೆ ಆ ಹಸುನ ಸಿಗಂಗಿಲ್ಲ,
ಸಿಗ್ತಾ ಇಲ್ಲ ಹಸುಗಳು ಅಂತೇಳಿ. ಈಗ ಹಸುಗಳು ಸಿಗೋದು ಸ್ವಲ್ಪ ಕಷ್ಟ.
ಕಷ್ಟ ಆಗ್ಬಿಟ್ಟು.
ಹ್ಞೂ ಓಕೆಪ್ಪ, ಓಕೆ.
ಇದು ಆಫರ್ ಅಣ್ಣ ಇದು. ಹ್ಞೂ ಇಲ್ಲ, ಅರವತ್ತೈದು ಸಾವಿರ ಬಂದು ಕೊಡ್ತೀವಿ.
ಆಫರಾ ಯಾವ ಥರ? ಹೌದಾ?
ಹಾಂ
ಓಕೆ, ಅರವತ್ತೈದು ಆಸುಪಾಸು ಬಂದು ಸಿಗುತ್ತೆ.
ಹಾಂ ಒಳ್ಳೆ ನರ ಹೆಚ್ಚಿ ಒಳ್ಳೆ ಹಾಲು ಬರುತ್ತೆ.
ಹಾಂ ಹಾಂ ಕಿರ್ಗಾಲು ಸಿಕ್ಸ್ಟಿ ಫೈವ್ ಆಫರಲ್ಲಿ ಹೇಳಿರ್ತಕ್ಕಂಥ ಹಸು. ಓಕೆ. ಜರ್ಮನ್ ನಾಲ್ಕಲ್ಲಿನ ಜರ್ಮನ್ ಅಂತೆ, ನಾಲ್ಕಲ್ಲಿ ಪಡ್ಡೆ. ಹೊರಗೆ ನೋಡ್ತತಿ, ಹೊರಗೆ ಬಿಟ್ಟರೆ ಸಾಕು ಅಂದೆ. ಜರ್ಮನ್ ತಳಿ ಇದೆ.
ನಾಲ್ಕಲ್ಲ.
ಹ್ಞೂ ಹ್ಞೂ ನಾಲ್ಕಲ್ಲಿನ ಪಡ್ಡೆ,
ಹ್ಞೂ ಸೈಜ್ ಪಟ್ಟೆ
ಲೆಂತಿ, ಶಾರ್ಟ್ ನಿಪ್ಪಲ್ಲು, ಲೆಗ್ ಸ್ಕೋರು.
ಒಳ್ಳೆ ಲೆಂತ್ ಇದೆ
ಹೌದು, ನಿಂತಿರೋಂಥ ಲೆಗ್ ಸ್ಕೋರ್ ಆಗಿರ್ಬೋದು. ಅಡರು ಕೂಡ ನೀವು ನೋಡ್ತಾ ಇದ್ದೀರಲ್ಲ, ನೀವು ಕೂಡ ಬಿಡಿಯಾಗಿರ್ತಕ್ಕಂಥ ಅಡರೆ.
ಒಟ್ಟಿನ ಒಳ್ಳೆ ಪ್ಯಾಕ್ ಕಾಣುತ್ತಣ್ಣ.
ಹಾಂ, ಹಸು ಆಯ್ಕೆ ಇದ್ದಾಗ ನೀವು ಕೂಡ ನೇರವಾಗಿ ಬಂದು ನೋಡ್ಬೋದು. ತುಂಬ ಜನ ಹಸು ನೋಡಲಿಕ್ಕೆ ಬಂದಿದ್ದಾರೆ. ಈ ಕಡೆ ಇದ್ದಾರಲ್ಲ ಎಲ್ಲರ ಹಸು ಖರೀದಿಗೆ ಬಂದಿರತಕ್ಕಂಥವ್ರು ಹಳ್ಳಿಯಿಂದ ಆ ಕಡೆಯಿಂದ ಸುತ್ತಮುತ್ತಲಿಂದ ಬರ್ತಾ ಇದ್ದಾರೆ. ಚೆನ್ನಾಗಿದೆ. ಇನ್ನಾರು ಹಾಲು ಮಚ್ಚೆಗಳಿದಾವೆ, ಒಳ ಮಚ್ಚೆಗಳು.
ಒಳ್ಳೆ ಹಾಲು ಮಚ್ಚೆ ಅದು, ಒಳ್ಳೆ ಹಾಲು ಚೆನ್ನಾಗಿ ಬರುತ್ತೆ.
ಹೌದು, ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಅವ್ರು ವಾಶ್ ಗೀಶ್ ಏನಿಲ್ಲ, ಡೈರೆಕ್ಟ್ ರಾ ಹೇಗಿದೆ ಹಾಗೆ ತೋರಿಸ್ತಾ ಇದ್ದಾರೆ. ಅವ್ರು ವಾಶ್ ಮಾಡಿಲ್ಲ.
ಏನಿಲ್ಲ ಮೈ ಕೈ ಅಂತ ತೊಳೆದು.
ಹ್ಞೂ ಹ್ಞೂ ಸರಿಯಪ್ಪ, ಸರಿ.
ಏಯ್ ಹಾಂ
ಆ್ಯಕ್ಟಿವ್ ಇರ್ಬೇಕು, ಹಿಂಗೆ ಆ್ಯಕ್ಟಿವ್ ಇದ್ದರೆ ಚೆನ್ನಾಗಿ. ನೀರಿಗೆ ಕುಡಿತಾ ತಿನ್ನೋದು ಬಿಡ್ಬೇಕಿತ್ತು ರೀ.
ಇಲ್ಲ ಇಲ್ಲ ಕುಡಿಯೋಣ.
ಓಕೆ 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 ಸಾಕು, ಆಯ್ತಪ್ಪ. ಮೊದಲನೇದಲ್ಲ ಇದು ಸೂಲು?
ಹಾಂ ಫಸ್ಟ್ನೇ ಅಣ್ಣ.
ಹ್ಞೂ ಸರಿ ಸರಿ. ಇನ್ನೊಂದು
ಅದು ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಿಂದ ಇದು.
ಒಳ್ಳೆ ಜಾತಿ
ಹ್ಞೂ ಹ್ಞೂ ನಾಲ್ಕಲ್ಲು ಪಡ್ಡೆ. ಇಳಿಯೋಕೆ ಎಷ್ಟು ದಿನ ಬೇಕಪ್ಪ ಇದು?
ಅಣ್ಣ. ಇದೊಂದು ವಾರ ಗೊತ್ತಾ?
ವಾರ.
ಹಾಂ
ಓಕೆ, ವಾರ ಇಳಿಯೋಕ್ಕೆ ಬೇಕಿದೆ ಟೈಮು. ಹ್ಞೂ ಹ್ಞೂ ಮೊದಲನೇದ ಮಾಡ್ತಿದ್ದು ಫಸ್ಟ್ ಇದು ಫಸ್ಟ್ ಹೌದಾ?
ಅಣ್ಣ ಫಸ್ಟೇ ಅಣ್ಣ, ಇದು ಫಸ್ಟ್ನೇದು, ಅದು ಫಸ್ಟು. ಹಾಂ
ಓಕೆ ಬಾಸ್, ಓಕೆ. ಹಾಗಾಗಿ ಅವರು ಬೆಲೆ ಒಂದು ಅರವತ್ತೈದು ಸಾವಿರದಿಂದ ಅರವತ್ತೆಂಟು ಅರವತ್ತೈದರದ್ದು ಒಂದು ಹೇಳಿದಾರಲ್ಲ, ಹಾಗೆ ಎಪ್ಪತ್ತೈದು ಎಂಬತ್ತು ತೊಂಬತ್ತು ಸಾವಿರ.
ಅರವತ್ತೈದು ಸಾಕಣ್ಣ.
ಹಾಂ, ಅರವತ್ತೈದರಿಂದ ಆರಂಭದ ತೊಂಬತ್ತು ಒಂದು ಲಕ್ಷದ ಐದು ಸಾವಿರ.
ಅದನ್ನ ಹೇಳಿದಲ್ಲ.
ಓಕೆ ಬಾಸ್, ನೋಡಿ ಏನು ಚೆಂದ. ಹೇ, ಏನಿಲ್ಲ ಏನಿಲ್ಲ, ಮುಗ್ದಾಣ ಇಲ್ಲಲ್ಲ ಇವಾಗ. ಓಕೆ, ಒಂದೊಳ್ಳೆ ಇವೆಲ್ಲ ನೋಡ್ತಾ ಇದ್ರಲ್ಲ, ಸೇಲ್ಗೆ ಇರ್ತಕ್ಕಂಥ ರೆಡಿ ಆಗಿರ್ತಕ್ಕಂಥ ಬ್ರೀಡ್ಗಳು. ಆಯಿತು, ಮತ್ತೆ ಆಯಿತು. ಓಕೆ, ಮಾರುತಿಯವರು ಇದು ಕೂಡ ಹಸು ಸೇಲು, ಈಗೇನೋ ಮಾಹಿತಿ ತೊಗೊಂಡಿದ್ದೀವಿ. ಇನ್ನೊಂದು ಯಾವುದು ಇದೆ ಅಂದ್ರಲ್ಲ,
ಅಣ್ಣ ಇದು ಆರಲ್ಲ ಐತಿ.
ಹಾಲಿಂದ ಅದು ಹೆಣ್ಗರ.
ಆರಿಂದ ಅಣ್ಣ ಎಂಟು ಹಾಕೈತಿ.
ಓಕೆ ಓಕೆ ಓಕೆ, ಹೆಣ್ಣುಗರ ಹಾಕಿದೆ, ಹೆಣ್ಗರ ಹಾಕಿದೆ, ಪರವಾಗಿಲ್ಲ. ಆರಲ್ಲಿಂದ
ಅಣ್ಣ ಹತ್ತು ಲೀಟ್ರ್ ಬರ್ತೈತಿ ಈಗ.
ಹತ್ತು ಬಿಡ್ತಾ ಇದೆಯಾ?
ಹಾಂ ಪ್ರೆಸೆಂಟ್
ಶಬಾಷ್.
ಎರಡು ಮೂರು ಸಾವಿರ ಹಾಕಿ.
ಹಾಂ ಹಾಂ ಹಾಂ, ಎರಡು ಮೂರು ದಿವಸ ಆಗಿದೆ ಅಂದರೆ ಹತ್ತು ಲೀಟ್ರ್ ಬರ್ತಾ ಇದೆ, ಪರವಾಗಿಲ್ಲ. ಇದು ಏನು ಬಂದಿದ್ರಲ್ಲ ತೊಗೊಳ್ಳಿಕ್ಕೆ, ಇದನ್ನೇ ಕೇಳ್ತಿದ್ರಲ್ಲ
ಇಲ್ಲ ಅಣ್ಣ, ಅಲ್ಲಿ ಇನ್ನೊಂದು ಬೇರೆ ಕೇಳ್ತೀನಿ.
ಬೇರೆದು? ಓಕೆ. ಹಸು ಸ್ನೇಹಿತರೆ, ಈ ಹಸು ಕೂಡ ಮಾರಾಟ ಇದೆ. ಅವತ್ತು ರೇಟು ಬಂದು ಮಾತಾಡ್ಕೊಳ್ರಿ ಅವ್ರ ಹತ್ರ, ಬೆಲೆ ವಿಚಾರ ಇಲ್ಲ. ಮಾರುತಿಯನ್ನು ಹಿಡ್ಕೊಂಡಿದ್ದಾರೆ. ಈ ತಳಿ ಹೆಣ್ಗರ ಹಾಕಿದೆ, ಮೂರು ದಿವಸ ಆಗಿದೆ ಅಂತ ಹತ್ತು ಲೀಟ್ರು ಆಲ್ರೆಡಿ ಹಾಲು ಕೊಡ್ತಾ ಇದೆ ಅಂತೆ ನೋಡೋಣ. ಓಕೆ ಮಾರುತಿ.
ಹೇಯ್ ಹೇಯ್ ಲೇ ಬಜ್ಜು
ಮಣಕ.
ಕಡೆ ಸರ್, ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಸಿದ್ದಣ್ಣ, ಎಷ್ಟೇ ಹಲ್ಲಿಂದ?
ಎರಡಲ್ಲ ಇದು ಫಸ್ಟ್ನೇ ಬೀಡು. ಹೇಯ್
ಎರಡು ಹಲ್ಲಿಂದು ಫಸ್ಟ್ನೇ ಬ್ರೀಡು ತಳಿ. ಹ್ಞೂ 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 ಎರಡು ಹಲ್ಲಲ್ಲಿ ನಿಂತಿರ್ತಕ್ಕಂಥ. ಬೇಡ ತಳಿ, ರೋಡಿಗೆ ಹೋಗೋದು ಬೇಡ, ಹಿಂಗೆ ತಿರ್ಸ್ಕೊ, ಹಿಂಗೆ ತಿರ್ಸ್ಕೊ. ಗಬ ಇಳಿಯೋಕೆ ಎಷ್ಟು ದಿನ ಬೇಕು ಸಿದ್ದಣ್ಣ?
ಇನ್ನೊಂದು ಹನ್ನೆರಡು ಸಾವಿರ ಟೈಮ್ ಐತೆ ಸರ್.
ಹೌದಾ? ನಿಮ್ದೇನಿದೆ ಬೆಲೆ?
ಬೆಲೆ ಇದು ಒಂದು ಐದು ಹೇಳ್ತಪ್ಪ.
ಒಂದು ಐದು.
ಹಾಂ, ಅಷ್ಟೇ ಫಿಕ್ಸ್ ಅಲ್ಲ, ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ.
ಓಕೆ ಓಕೆ, ಮುಂದಕ್ಕೆ ಬಾಪ. ಫಿಕ್ಸ್ ಇಲ್ಲ, ನೀವು ಬಂದು ಮಾತಾಡ್ಕೊಳ್ಳಿ,
ನಮ್ಮ ಒಡಿವೆ ಐತಿ, ನಾವು ಹೇಳ್ತೀವಿ ರೇಟು.
ಹೇಳ್ತೀರಿ ನಿಮ್ಮ ವಸ್ತುಗೆ ಕೇಳ್ಬೋದು.
ಬೇಕಾದ ಬಂದು ಕೇಳ್ಬೋದು, ಎಷ್ಟು ಕೊಡೋಣ.
ನೇರ ಭೇಟಿನಾ?
ಹಾಂ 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 ನೇರವಾಗಿ ಬಂದರೆ
ಹಾಂ, ನೇರವಾಗಿ ಆದಷ್ಟು ಬಂದರೆ ಒಳ್ಳೆಯದು, ಒಳ್ಳೆಯದು. ಈ ಥರ ಆಯಿತು.
ಇಷ್ಟಂತ ಫಿಕ್ಸ್ ಅಂತ ಇಲ್ಲ.
ಎಷ್ಟಿದಾವಣ್ಣ ಈ ಥರ ಇನ್ನು?
ಇನ್ನೊಂದು ಐತೆ, ಕಟ್ಟದನ್ನು ಇಲ್ಲ ಇಲ್ಲ ಇಲ್ಲಿ ಕಟ್ಟಂತ ನಾನು ಆ ಕಡೆಯಿಂದ ಕಂಬ ಕಟ್ಟು ಕಟ್ಟು ನಾನು.
ಇನ್ನೊಂದು ತಗೊಳಪ್ಪ ಹಂಗೆ ಕಟ್ಟಿ. ಓಕೆ ಓಕೆ, ಇದು ಮಣ್ಕಾನೆ ಅಲ್ಲ?
ಇದು ಮೊಣಕಾಸು ಎರಡಲ್ಲಿ ಎಲ್ಲ ಹಾಕೈತಿ.
ಎರಡಲ್ಲ.
ಎರಡಲ್ಲ ಎರಡಲ್ಲಿ ಎಣ್ಗವ್ರು ಹಾಕಿದೆ ಈಗ.
ಹಾಂ ಹಾಂ, ಕೆಂಪು ಬಿಳಿ ಕಪ್ಪು ಮಿಶ್ರಿತ ಮೂರು ಬಣ್ಣ ಮಿಕ್ಸ್ ಐತಿ.
ಹಾಂ, ಎಣ್ಗವ್ರು ಹಾಕೈತಿ.
ಹೆಣ್ಗರು ಹಾಕಿತ್ತಾ?
ಹಾಂ, ಹಾಕೈತಿ.
ಬಾ, ಮೊದಲನೇದಲ್ಲಣ್ಣ ಇದು?
ಹಾಂ, ಫಸ್ಟ್ನೇ ಸೂರು.
ತಡಿಯಪ್ಪ ತಡಿಯಪ್ಪ, ನೀನು ನಿಂತ್ಕ. ಮೊದಲನೇ ಕರು ಹಾಕಿರ್ತಕ್ಕಂಥ ಹೆಣ್ಗರು ಹಾಕಿದೆ ಅಂತೆ ಸಿದ್ದಣ್ಣವ್ರ ಬಳಿ. ಎಷ್ಟು ಹಾಲು ಕೊಡ್ತಾ ಇರ್ಬೋದಣ್ಣ ಗೀಬ್ದು?
ಇವತ್ತು ಬೆಳಿಗ್ಗೆ ಒಂದು ನಾಲ್ಕೂವರೆ ಲೀಟ್ರ್ ಹತ್ರ ಕೊಡಸ.
ಹಾಂ ಹಾಂ,
ಅಂದ್ರೆ ಒಂದು ಆರು ಲೀಟ್ರ್ ಲೆಕ್ಕಾಚಾರ ಅದು.
ಆರು ಆರು ಲೀಟ್ರ್ ಲೆಕ್ಕಾಚಾರ.
ಹಾಂ, ಒಂದು ಆರು ಲೀಟ್ರ್ ಬರ್ತದೆ. ಫಸ್ಟ್ನೇ ಸೂರು ಆದ್ರೆ ಜಾತಿ ಐತಿ, ಎರಡಲ್ಲಿ ಮಾಡ್ತಾನೆ.
ಹ್ಞೂ ಹ್ಞೂ ಬಾಪ, ರೋಡಿಗೆ ಬೇಡ ಬಾ, ಕೇಳಿಸ್ಕ.
ಕಾರಣ ಎಣ್ಗಾರ ಆಗೈತಿ.
ಹಾಂ ಹಾಂ,
ವ್ಯಾಪಾರ ಎಂಬತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ.
ಓಕೆ, ಕೊಡ್ತೀರಿ.
ಹಾಂ, ಅಲ್ಲ ಕಟ್ಬೋದಣ್ಣ.
ಸರಿ ಬಾಸ್. ಕರು ಹತ್ರ ಹೋಗಿ.
ಕಡಿತದೆ ಇಲ್ಲೇ ಕಾಯ್ತಾರೆ ಕಾಯ್ತಾರೆ.
ಇಲ್ಲ
ಹಾಂ ಸೋಲು.
ಆರು ಹಲ್ಲು ಎರಡನೇ ಸೂಲಿನ ಹಸು ಗಬ್ಬನಾ?
ಹಾಂ ಹಾಂ ಗಬ್ಬ ಫುಲ್ ಗಬ್ಬ.
ಎಷ್ಟು ದಿನ ಆಯ್ತಣ್ಣ ಇಳಿಯೋಕ್ಕೆ?
ಯಾಕೆ ಏನೊಂದು ಹತ್ತು ಟೈಮ್ ಐತೆ ಸರ್ ಅದು.
ಇನ್ನೊಂದು ಹತ್ತು ದಿವಸ ಬೇಕು.
ಹಾಂ
ಹತ್ತು ದಿವಸ ಟೈಮು ಇದೆ. ಮೊದಲನೇದಂದ್ರಲ್ಲ, ಎರಡನೇದು, ಸಾರಿ ಎರಡನೇದು ಎರಡನೇ ಲ್ಯಾಕ್ಟೇಷನ್ ಬ್ರೀಡು.
ಎರಡನೇ ಸೋಲು, ಎರಡನೇ ಎರಡನೇ
ಹೀಗಿದೆ, ಕೋಡಿದೆ, ಕ್ರಾಸ್ ಇದೆ ಎಚ್ ಎಫ್ ಅಲ್ಲಿ. ಸಿದ್ದಣ್ಣ ಏನಾಗ್ಬೋದು ರೇಟ್ ಆದರೆ?
ರೇಟು ಅದಕ್ಕೆ ಎಂಬತ್ತೆಂಟು ಸಾವಿರ ಹೇಳ್ತದೆ ಸರ್.
ಎಂಬತ್ತೆಂಟು, ಏಯ್ಟಿ ಏಯ್ಟ್. ಬಾರಪ್ಪ ತಿರ್ಸ್ಕೊಳಪ್ಪ. ಏಯ್ಟಿ ಏಯ್ಟಲ್ಲಿದೆ, ಫಿಕ್ಸ್ ಇಲ್ಲ ಅಲ್ಲ, ಹೆಚ್ಚು ಕಡಿಮೆ ಮಾಡ್ತೀರಾ?
ಎಲ್ಲ ಫಿಕ್ಸ್ ಯಾವಿಲ್ಲ ನಮ್ಗೆ. ಅವ್ರಿಗೆ ಹೇಳ್ತೀವಿ, ಬಂದು ಕೇಳ್ಬೋದು.
ಹ್ಞೂ
ಅವ್ರಿಗೆ ಎಷ್ಟು ಗಿಡದ ಅನುಕೂಲ ಆಗತ್ತೆ ಅಷ್ಟು ಕೇಳ್ಬೋದು.
ಓಕೆ ಓಕೆ,
ಇಷ್ಟೇ ಅಂತ ಬರ್ದು ಬೋರ್ಡ್ ಹಾಕಂಗಿಲ್ಲ.
ಇಲ್ಲ ಕಟ್ಟಪ್ಪ. ಇಲ್ಲಿ ಫುಲ್ ಡಾಟ್ ಸ್ಪಾಟಲ್ಲಿ ಇರ್ತಕ್ಕಂಥ ಎಚ್ ಎಫ್ ಬೋಡಿ ಇದೆ, ಕ್ರಾಸು.
ಹೆಚ್ಚಿಗೆ
ಮಜಲ್ ಮಜಲ್ ಚೆನ್ನಾಗಿದೆ. ಫ್ರಂಟ್ ಹೋಗಪ್ಪ, ಯಾಕೆ ಎದುರ್ತಾ ಇದೆಯಾ? ಅದು ಫುಲ್ ದೊಡ್ಡದಿದೆ ಅಂತ ಜಾತಿ ಬಿಚ್ಚಿದಾಳೆ ನೀನು, ಅವ್ನು ಎದುರ್ತಾನೆ. ಮುಂದಕ್ಕೆ ತಗೊಂಬಿಡಿ, ಮುಂದಕ್ಕೆ ತಗೊಳ್ಳಿ. ಅದೇ ಬ್ಯೂಟಿ. ಎಷ್ಟು ಸೂಲಿಂದ ಅಣ್ಣ ಇದು?
ಇದು ಇದ್ರೆ ಎರಡನೇ ಸೋಲಾಕತ್ತ.
ಎರಡನೇದು.
ಆರಲ್ಲಿಂದ ಮಳೆಯಲ್ಲಿ ಅಲ್ಲಿ ಹಾಕೈತಿ ನೋಡ್ರಿ.
ಆರಲ್ಲಿ ಮಳೆ ಅಲ್ಲ, ಆರಲ್ಲಿಂದ ಕಡೆ.
ನೀಟಾಗಿ
ಇಳಿಯೋಕ್ಕೆ ಇಪ್ಪತ್ತು ದಿವಸ ಬೇಕಾ?
ಹದಿನೈದು ದಿವಸ ಟೈಮ್ ಐತೆ ಸರ್, ಹದಿನೈದು ದಿವಸ.
ಹದಿನೈದು ದಿವಸ. ರೇಟ್ ಹೆಂಗೆ ಕಟ್ತಾ ಇದ್ದೀರಣ್ಣ?
ರೇಟ್ ಒಂದು ಇಪ್ಪತ್ತು ಹೇಳ್ತಾನೆ ಸರ್.
ಒಂದು ಇಪ್ಪತ್ತು ಹೇಳಿರಿ. ಓಕೆ, ತಿರ್ಸ್ಕೊಳ್ಳಿ, ಜಾಸ್ತಿ ಹೊತ್ತು ರೋಡ್ ಮೇಲೆ ಬೇಡ, ವೆಹಿಕಲ್ಸ್ ಬರ್ತವೆ. ಓಕೆ ಬಂಧುಗಳೇ, ಇದು ಲೊಕೇಶನ್ ಇಲ್ಲೇ ರೋಡದ ಪಕ್ಕದಲ್ಲೇ ನೀವು ನೋಡಿದ್ರೆ ಸಾಕು, ಹೀಗೆ ಕಾಣುತ್ತೆ ಶೆಡ್ಡು. ಸಿದ್ದಣ್ಣ ಮತ್ತು ಅವರ ಬ್ರದರ್ ಭೀಮಣ್ಣವರು ತಂದಿರ್ತಕ್ಕಂಥ ಹಸುಗಳು ಸೇಲ್ ಕೊಡ್ತಾ ಇರೋದು, ಮಾರಾಟ ಮಾಡ್ತಿರೋಂಥದ್ದು. ಈ ಹಸುಗಳ ಬಗ್ಗೆ ನಿಮಗೆ ಇವತ್ತು ಈಗಾಗಲೇ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದೀನಿ. ಇದೇ ಥರ ವೀಡಿಯೋಗಳನ್ನು ನಿಮಗೆ ಕೊಡ್ತಾ ಇರ್ತೀನಿ, ನೀವು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಓಕೆಪ್ಪ. ಹೆಣ್ಗಳು ಯಾರು ಸಾಯಿವಾಲ್ ಇದ್ದಂಗಿತ್ತಲ್ಲ ಅಣ್ಣ?
ಹ್ಞೂ ಹ್ಞೂ ಸರ್, ಸಾಹೇಬ ಕೊಡ್ಸಿದ್ದಾರೆ.
ಸಾಯಿವಾಲ.
ತಿಳಿಸಿ.
ಹ್ಞೂ ಹ್ಞೂ